ಪೇಜಾವರ ಸ್ವಾಮಿಗಳು ನೀಡಿದ ಹೇಳಿಕೆ ಇದೀಗ ಕಾಂಗ್ರೆಸ್ನಲ್ಲಿ ಬಹಳ ಆಕ್ರೋಶಕ್ಕೆ ಕಾರಣವಾಗಿದೆ. ಮಂಗಳೂರು ಕಾಂಗ್ರೆಸ್ ಕಚೇರಿಯಲ್ಲಿ ಎಂ ಜಿ ಹೆಗಡೆ ಪತ್ರಿಕಾಗೋಷ್ಠಿ ನಡೆಸಿ ಪ್ರತಿಕ್ರಿಯೆಯನ್ನ ನೀಡಿದ್ರು. ಗುರು ಸತ್ಯಧರ್ಮದ ದಾರಿ ತಿಳಿದು ಪ್ರವಚನ ಮಾಡಬೇಕಂತಹ ಗುರು ಪರಂಪರೆಯನ್ನ ನೀವು ಯಾಕೆ ಬಿಜೆಪಿ ಮಯ ಮಾಡ್ತೀರಿ? ಮಠ ಮಾಡಿದ್ದು ಮಧ್ವರು, ಬಿಜೆಪಿಯವರಲ್ಲ. ಇಂತಹ ಟೀಕೆ ಗುರುಪೀಠಕ್ಕೆ ಸರಿಯಾದದ್ದ? ರಾಹುಲ್ ಒಟ್ಟು ಹಿಂದೂ ಸಮಾಜ ಬಿಜೆಪಿ ಅಲ್ಲ ಅಂದದ್ರಲ್ಲಿ ತಪ್ಪೇನಿದೆ? ಹಿಂದೂ ಧರ್ಮದ ಉದಾತ್ತ ಧ್ಯೇಯ ಜನರ ಎದುರು ಇಟ್ಟಿದ್ದು ಅದು ನಮ್ಮ ಹೆಮ್ಮೆಯ ವಿಚಾರ. ರಾಹುಲ್ ಬಿಜೆಪಿಯವರು ಹಿಂದೂಗಳು ಅಲ್ಲ ಅಂತ ಹೇಳಿಲ್ಲ. ಸ್ವಾಮೀಜಿ ಯಾವುದು ಪಕ್ಷ ಪರ ಮಾತಾಡೋದನ್ನು ಒಪ್ಪಲಾಗದು. ಜನರಿಗೆ ಸತ್ಯಧರ್ಮದ ಮಾರ್ಗದರ್ಶನ ನೀಡಿ. ಹಿಂದೂ ಸಮಾಜ ಒಗ್ಗೂಡಿಸಲು ನಿಮಗೆ ಯೋಗ್ಯತೆ ಇದೆ. ಮೊದಲು ಅಷ್ಟಮಠದ ಎರಡು ಪಂಚಾಂಗ ತೆಗೆದು ಒಂದೇ ಮಾಡಿ. ಶಿರೂರು ಸ್ವಾಮೀಜಿ ಪಾರ್ಥಿವ ಶರೀರ ರಥಬೀದಿಗೆ ಬರಲು ಬಿಡದೆ ಇದ್ದಿದ್ದು ಯಾಕೆ? ಸಂವಿಧಾನ ಪುಸ್ತಕದಲ್ಲಿ ರಾಮಾಯಣ ಮಹಾಭಾರತ ಪುಟ ಎಷ್ಟು ಪುಟ, ಪುಟ ಸಂಖ್ಯೆ ನಿರ್ಧಾರ ಆಗೋದು ಫಾಂಟ್ ಸೈಜ್ ಮೇಲೆ, ಪುಸ್ತಕ ಗಾತ್ರದ ಮೇಲೆ ಡಿಪೆಂಡ್. ಪ್ರಶ್ನೆ ಕೇಳಲು ಗೊತ್ತಿಲ್ಲ. ಸಂವಿಧಾನದಲ್ಲಿ ಎಷ್ಟು ವಿಧಿ ಎಂದು ಕೇಳಬಹುದಿತ್ತು. ಹಿಂದೂ ಸಮಾಜ ಕಟ್ಟಿ ಬಿಜೆಪಿ ನೇತೃತ್ವ ಕಟ್ಟಿದ್ದು ಬಿಜೆಪಿ ನೇತೃತ್ವದಲ್ಲಿ ಅಲ್ಲ ಅಂತ ಹೇಳಿದರು.
ಅವ ಕೊನೆಗೆ ಹೋಗಿ ಮುಟ್ಟುವುದು ದನ ಎಂದರೆ ಹಸು, ಹಸು ಎಂದರೆ ಅದು ಹಾಲು ಕೊಡ್ತದೆ, ಅದನ್ನು ಲೈಟ್ ಕಂಬಕ್ಕೆ ಕಟ್ಟಿ ಹಾಕುತ್ತಾರೆ ಹೇಳಿಯೇ ಎಂಡಾಗುದು. ನಮ್ಮ ಬಿಜೆಪಿಯ ಹಿಂದುತ್ವವೂ ಹಾಗೆ. ಸ್ವಾಮಿ, ರಸ್ತೆಗಳು ಹಾಳಾಗಿದೆ ಅಂತಂದ್ರೆ ರಾಷ್ಟ್ರೀಯ ಹೆದ್ದಾರಿಗಳು ಹಾಳಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಅಂದರೆ ಅದು ರಾಷ್ಟ್ರದ ಸಂಪತ್ತು, ರಾಷ್ಟ್ರದ ಸಂಪತ್ತು ಅಂದರೆ ರಾಷ್ಟ್ರ, ರಾಷ್ಟ್ರ ಎಂದರೆ ಭಾರತ, ಭಾರತ ಎಂದರೆ ಹಿಂದೂ ರಾಷ್ಟ್ರ, ಹಿಂದೂ ರಾಷ್ಟ್ರ ಎಂದರೆ ಬಿಜೆಪಿ, ಬಿಜೆಪಿಗೆ ಓಟು ಕೊಡಿ. ಸೇತುವೆಗಳು ಕುಸಿದು ಬಿದ್ದಿದೆ ಸ್ವಾಮಿ ನದಿಗಳಿಗೆ. ನದಿ ಎಂದರೆ ಭಾರತದ ಪುಣ್ಯಭೂಮಿ, ಆ ನದಿಗಳು ನಮ್ಮ ಭಾರತದ ಅಸ್ಮಿತೆ, ಭಾರತದ ಅಸ್ಮಿತೆ ಹಿಂದೂ ರಾಷ್ಟ್ರ, ಹಿಂದೂ ರಾಷ್ಟ್ರ ಎಂದರೆ ಹಿಂದುತ್ವ, ಹಿಂದುತ್ವ ಎಂದರೆ ಬಿಜೆಪಿ, ಬಿಜೆಪಿಗೆ ಕೊಟ್ಟು ಕೊಡಿ. This narration is going on regularly, regular. ಇವತ್ತು ಪೇಜಾವರ ಶ್ರೀಗಳು ಅದೇ ನರೇಶನ್ ಮಾಡ್ತಾ ಇದ್ದಾರೆ ಅಂತ ನಾನು ನೇರವಾಗಿ ಹೇಳ್ತಾ ಇದ್ದೇನೆ. ನೋಡಿ, ವಾಚಸ್ಪತಾಯ ವಿದ್ಮಯೇ ಬುದ್ಧಿಮೂಲಾಯ ಧೀಮಹಿ ತನ್ನೇ ಗುರು ಪ್ರಚೋದಯಾತ್ ಅಂತೇಳಿ ಗುರುವಿನ ಮೂಲ ಮಂತ್ರ. ಮಾತಿಗೆ ಅಧಿದೇವತೆಯಾದಂತಹ ವಾಚಸ್ಪತಾಯ ವಿದ್ಮಯೇ, ಬುದ್ಧಿಗೆ ಮೂಲವಾದಂತಹ ಗುರುವಿಗೆ, ಗುರುವೇ ನೀನು ನನಗೆ ಉನ್ನತ ಪ್ರಚೋದನೆಯನ್ನು ಕೊಡು ಹೇಳುವಂತಹದ್ದನ್ನ ಇಂತಹ ಗುರುಗಳು ಅಂದರೆ ಪೇಜಾವರ ಶ್ರೀಗಳಂತವರ ಬಾಯಲ್ಲಿ ನಾವು ಕೇಳಿ ತಿಳ್ಕೊಂಡದ್ದು. ಸತ್ಯಂ ಚ ಸ್ವಾಧ್ಯಾಯ ಪ್ರವಚನೇಚ ಋತಂ ಚ ಸ್ವಾಧ್ಯಾಯ ಪ್ರವಚನೇಚ, ಇಂತಹ ಗುರುಗಳ ಕೈಯಿಂದಲೇ ಸತ್ಯದ ಒಬ್ಬ ಗುರು ಅಂತಂದ್ರೆ ಸತ್ಯದ ದಾರಿಯ ಬಗ್ಗೆ ತಿಳಿದುಕೊಂಡು ತಾನು ತಿಳಿದುಕೊಂಡು ಪ್ರವಚನವನ್ನು ಮಾಡಬೇಕು. ಋತದ ಮಾರ್ಗ ಅಂದರೆ ಧರ್ಮದ ಮಾರ್ಗವನ್ನು ತಾನು ತಿಳಿದುಕೊಂಡು ಪ್ರವಚನ ಮಾಡಬೇಕು. ಇದನ್ನು ವೇದ ಉಪನಿಷತ್ತಿನಲ್ಲಿರುವಂತಹ ಇಂಥ ಮಾತುಗಳನ್ನು ನಾವು ಇಂಥ ಗುರುಗಳಿಂದಲೇ ಕೇಳಿ ತಿಳ್ಕೊಂಡು ಬೆಳೆದವರು ನಾವು. ಅಂತಹ ಗುರು ಪರಂಪರೆಯನ್ನ ನೀವು ಯಾಕೆ ಬಿಜೆಪಿ ಮಯ ಮಾಡಿಕೊಳ್ತಾ ಇದ್ದೀರಿ ಹೇಳುವುದು ನನ್ನ ಪ್ರಶ್ನೆ.
ಉಡುಪಿಯ ಮಠ ಸ್ಥಾಪನೆ ಆದದ್ದು ಮಧ್ವಾಚಾರ್ಯರಿಂದ, ಬಿಜೆಪಿಯವರಲ್ಲ ಗುರುಗಳೇ, ಬಿಜೆಪಿಯವರು ಮಾಡಿದ್ದಲ್ಲ. ನೀವು ಕಾಂಗ್ರೆಸ್ ಅನ್ನು ಟೀಕೆ ಮಾಡುವ ಹಕ್ಕಿಲ್ವಾ? ಖಂಡಿತ ಇದೆ, ಪ್ರತಿಯೊಬ್ಬ ಪ್ರಜೆಗೂ ಇದೆ. ಆದರೆ ರಾಜಕೀಯ ಎಲ್ಲ ಪಕ್ಷಗಳನ್ನು ಟೀಕೆ ಮಾಡಬೇಕು ನೀವು ಗುರುವಿನ ಸ್ಥಾನದಲ್ಲಿ ಕೂತವರು. ಸತ್ಯಂ ಚ ಸ್ವಾಧ್ಯಾಯ ಪ್ರವಚನೇ ಚ ಸತ್ಯಮೇವ ಜಯತೆ, ಆ ಪರಿಭಾಷೆಯಲ್ಲಿ ನೀವು ಸಮಾಜಕ್ಕೆ ನಿರ್ದೇಶನಗಳನ್ನು ಕೊಡಬೇಕು, ನಾವು ಸ್ವಾಗತ ಮಾಡ್ತೇವೆ. ಅದು ಬಿಟ್ಬಿಟ್ಟು ಕಾಂಗ್ರೆಸ್ಸು, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರು ಈ ಟೀಕೆ ಮಾಡೋದು, ಇದು ಗುರುಪೀಠಕ್ಕೆ ಸರಿಯಾದದ್ದ? ಹೇಗೆ ಹೇಳ್ತೀರಿ ನೀವು? ರಾಹುಲ್ ಗಾಂಧಿ ಅವರು ಏನು ಕೇಳಿದ್ರು? ಬಿಜೆಪಿ ಒಟ್ಟು ಹಿಂದೂ ಸಮಾಜದ ಏನು ಒಟ್ಟು ಹಿಂದೂ ಸಮಾಜ ಅಂದ್ರೆ ಬಿಜೆಪಿ ಅಲ್ಲ ಅಂತ. ತಪ್ಪೇನಿದೆ ಅದರಲ್ಲಿ? ಒಟ್ಟು ಹಿಂದೂ ಸಮಾಜ ಬಿಜೆಪಿ ಅಂತೇಳಿ ಸನ್ಮಾನ್ಯ ಪೂಜ್ಯ ಗುರುಗಳು.